ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಸಮಸ್ಯೆ ಬಗ್ಗೆ ಚರ್ಚೆ. ಶಾಸಕ ಶಿವಲಿಂಗೇಗೌಡರ ಮಾತಿಗೆ ಯತ್ನಾಳ್ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ. ಹಳೆ ಮೈಸೂರು ಭಾಗದ ಶಾಸಕರು ಮಾತಾಡೋದು ಸರಿಯಲ್ಲ, ಅವ್ರಿಗೆ ಈ ಭಾಗದ ಸಮಸ್ಯೆಗಳ ಬಗ್ಗೆ ಏನ್ ಗೊತ್ತಿದೆ, ಈ ಭಾಗದ ಶಾಸಕರಿಗೆ ಮಾತನಾಡೋದಕ್ಕೆ ಅವಕಾಶ ಕೊಡಿ, ಅವಕಾಶ ಕೊಡುವಂತೆ ಸದನದ ಬಾವಿಗಿಳಿದು ಬಿಟ್ಟಿದ್ದಾರೆ ಯತ್ನಾಳ್. ಈ ವೇಳೆ ಪರಸ್ಪರ ಮಾತಿನ ಸದ್ದು ಗದ್ದಲ. ಆಗ ಯತ್ನಾಳ್ ವಿರುದ್ಧ ಗರಂ ಆದ ರುದ್ರಪ್ಪ ಲಮಾಣಿ, ಇದರ ಬಗ್ಗೆ ಯಾರು ಬೇಕಾದ್ರೂ ಮಾತಾಡ್ಲಿ, ನೀವು ವಿರೋಧ ಮಾಡೋದು ಸರಿಯಲ್ಲ ಅಂತ ಲಮಾಣಿ ಹೇಳಿದ್ದಾರೆ. ಕೆಲ ಹೊತ್ತುಗಳ ಕಾಲ ಇದು ಗದ್ದಲ ಕೋಲಾಹಲ ಕಾರಣವಾಗಿದೆ.
ಉತ್ತರ ಕರ್ನಾಟಕದವ್ರ ಹಿಂಗ್ ಕೊಡಿ, ಆ ಪಾರ್ಟಿ ಬೇಸ್ತೀರಿ
ಅಲ್ಲ ಅಲ್ಲ, ಅವರು ನಮ್ ಪರ ಮಾತಾಡತ್ತಾರ, ಒಂದ್ ಧ್ವನಿ ಇರ್ಲಿ.
ಸಮಗ್ರವಾಗಿ ಮಾತಾಡ್ರಿ.
ಅಲ್ಲ. ಉತ್ತರ ಕರ್ನಾಟಕದವ್ರಿಗೆ ಒಂದು, ಆ ಮೈಸೂರು ಭಾಗದವ್ರಿಗೆ ಒಂದು.
ಯಾಕೆ ಮಾತಾಡ್ಲಿ ಬಿಡು, ಕೊಡಂಗಿಲ್ಲ.
ರೇ
ನೀವು
ಉತ್ತರ ಕರ್ನಾಟಕದಲ್ಲಿ ಸಮಸ್ಯೆ ಆಗಿದೆ ಅಂತ
ಹಾಗಾದ್ರೆ ರೇ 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 ಇರ್ರಿ.
ಕುತ್ಕೊಳ್ರಿ.
R Ashoka ಇಲ್ಲಿವರೆಗೆ ಮಾತಾಡೋದು
ಉತ್ತರ ಕರ್ನಾಟಕದವರು ಮುಖ್ಯಮಂತ್ರಿಗಳು, ದಕ್ಷಿಣ ಕರ್ನಾಟಕದವರು ಅವ್ರು ದುಡ್ಡು ಬೇಡ ನಿಮ್ಗೆ?
ಪರಿಸ್ಥಿತಿ ಅದು ಈಗ ಉತ್ತರ ಕರ್ನಾಟಕದಲ್ಲಿ ಏನ್ ಸಮಸ್ಯೆ ಇದೆ ಅವ್ರೇನ್
ಉತ್ತರ ಕರ್ನಾಟಕದವ್ರು ಯಾವಾಗ
ಅವ್ರ ದುಡ್ಡು
ಗೊತ್ತಾಗುತ್ತೆ?
ಮಾತಾಡ್ಬೇಕು?
ಬೇಡವೇನ್ರಿ?
ಮಾತಾಡ್ತಾ ಇದ್ದಾರೆ.
ಏನಾಗಿದೆ ಮಾತಾಡ್ಲಿ.
ಉತ್ತರ ಕರ್ನಾಟಕದವ್ರು ಯಾವಾಗ ಮಾತಾಡ್ಬೇಕು
ಸ್ಥಳೀಯ ಅಭಿವೃದ್ಧಿಯಲ್ಲಿ ಉತ್ತರ
ಬರೀ ಈಗ ಇವತ್ತು ಬರೀ
ಅಧ್ಯಕ್ಷರೇ?
ಕರ್ನಾಟಕದ ಅಭಿವೃದ್ಧಿ ಹೇಗೆ
ಒಣಭಾಷಣ, ಸಂತ
ಏನು
ಆಗ್ಬೇಕು ಅನ್ನೋದು
ಭಾಷಣ.
ಸಮಸ್ಯೆ ಏನದ ನಮಗ್ ಗೊತ್ತಿದೆ.
ಹೇಳ್ತಾ ಇದ್ದಾರೆ. ಬರೀ ಉತ್ತರ
ಏನ್ ಹೇಳ್ಬೇಕು?
ಎಲ್ಲಾ
ಅವ್ರೇ
ನಾನು ಮಾತಾಡ್ಬೇಕಾದ್ರೆ ನಾನು ಮಾತಾಡಲ್ಲ, ನೀವು ಮಾತಾಡ್ಕೊಡುದು ಅಂತ ಹೇಳಿಲ್ಲ.
ಶಾಸಕರಿಗೆ ಅವ್ರು ಎಷ್ಟೊತ್ತಲ್ಲಿ ಮಾತಾಡ್ತಾರೆ, ಅವಕಾಶ ಕೊಡಬೇಕು.
ಎಲ್ಲರೂ ಮಾತಾಡ್ಲಿ, ಕುತ್ಕೊಳ್ರಿ.
ನಾಚಿಕೆ ಅಲ್ಲ ನಿಮ್ಗೆ?
ನೀವು ಉತ್ತರ ಕರ್ನಾಟಕ ನಮಗ್ ಕೊಡದೆ
ಬರೀ ಎಳೆ ಮಕ್ಕಳಾಡ್ದೆ ಮಾಡ್ತಿರಲ್ಲ, ಯಾಕ್ರಿ ಬಂದ್ರೆ ವಿಧಾನಸಭೆಗೆ
ಇಲ್ಲ ಇಲ್ಲ ಇಲ್ಲ,
ಬರೇ ಈ ಕಡೆ ಹಳಿ ಮೈಸೂರು ಭಾಗ ಕೊಟ್ರೆ ಹೆಂಗೆ?
ನೀವೆಲ್ಲ ಶಾಸಕರಾಗಿ?
ಅದೇ ಅವ್ರು ಯಾಕ ಅದೇ ಕುತ್ಕೊಳ್ರಿ
ಎಳೆ ಮಕ್ಕಳಾಡ್ದಂಗೆ ಆಡ್ತೀರ ಹಂಗ? ಏನಾದ್ರು ತಪ್ಪು ಮಾಡಿದ್ರೆ ಖಂಡಿಸಿ ಹೇಳ್ಬೇಕು.
ಕಷ್ಟ ನಮ್ಗೆ ಏನಿದೆ ನಮಗ್ ಗೊತ್ತು, ಏನ್ ಅನ್ಯಾಯ ಆಗಿದೆ ನಮಗ್ ಗೊತ್ತು, ನೀರಾವರಿಯಲ್ಲಿ ಯಾವ ರೀತಿ ಅನ್ಯಾಯ ಆಗಿದೆ ನಮಗ್ ಗೊತ್ತು.
ಇದೇನು ಜನ ನೋಡ್ತಾವ್ರೆ, ಕರ್ನಾಟಕದ ಜನ.
ಗೌಡ್ರ, ನೀವು
ರೇ, ನೀವೆಲ್ಲ ಮಾಡಿದ್ರೆ ನಾವ್ಯಾಕ್ರಿ ಇಲ್ಲಿ ಪಡ್ಕೋಬೇಕಾಗಿತ್ತು?
ಎಲ್ಲಾ ರಂಗದಲ್ಲಿಯೂ ಉತ್ತರ ಕರ್ನಾಟಕಕ್ಕೆ ಏನು ಅನ್ಯಾಯ ಆಗಿದೆ ನಮಗ್ ಗೊತ್ತಿದೆ.
ನೀವು ಅಭಿವೃದ್ಧಿ ಮಾಡಿದ್ರೆ ನಾವ್ಯಾಕೆ ಪಡ್ಕೊತಿದ್ವಿ?
ಉತ್ತರ ಕರ್ನಾಟಕದ ಬಗ್ಗೆ ಅವ್ರಿಗೇನ್ ಗೊತ್ತು?
ಭಾಷಣ
ಅವ್ರೇನ್
ನಮ್ಮನ್ನ ನೀವು ತುಳಿತಾ
ಮಾಡಿದ್ರೆ ಅಷ್ಟೇ.
ಮಾತಾಡ್ತಾರೆ?
ಇದ್ದೀರಿ.
ಅಲ್ಲ
ಉತ್ತರ ಕರ್ನಾಟಕದ ಶಾಸಕರನ್ನ ಉತ್ತರ
ಅಧ್ಯಕ್ಷರೇ, ಸುಮ್ಮನೆ ಕೂರ್ಸೆ.
ಮಾತಾಡಿದ್ರೆ ಮೋದಿ ಮೋದಿ ಹೇಳ್ತಾರೆ ಅವ್ರು.
ಕರ್ನಾಟಕದ ಬಗ್ಗೆ ಮಾತಾಡ್ಲಿಕ್ಕೆ ಬಿಡ್ತಾ ಇಲ್ಲ.
ರೇ, ಅವ್ರು ಮಾತಾಡ್ಬೇಕಾದ್ರೆ ಗೊತ್ತಿರ್ಲಿಲ್ವಾ ನಾವು?
ಅದೇ ಮಾತಾಡ್ಲಿ ಬಿಡ್ರಿ.
ವ್ಯವಸ್ಥಿತವಾಗಿ ಉತ್ತರ
ಕೂರಿಸ್ರೆ.
ಅಲ್ಲ, ನೀವು
ಕರ್ನಾಟಕದ
ಏನ್ ಬಹಳ ಹೇಳಿದ್ದೆ
ಕುತ್ಕೊಳ್ಳಿ, ನಿಮಗೂ
ಜನಪ್ರತಿನಿಧಿಗಳನ್ನ
ಉತ್ತರ ಕರ್ನಾಟಕನ ಏನ್
ಅವಕಾಶ ಕೊಡ್ತೇವೆ
ಬೆಳಗಾವಿಯಲ್ಲ ಕಗ್ಗೋಲೆ ಮಾಡ್ತಾ ಇದ್ದೀರಿ.
ಮಾಡಿದ್ರೆ? ಉತ್ತರ ಕರ್ನಾಟಕದವರ
ಗೌಡ್ರ.
ಆ ಪೀಠದಿಂದ ಈ ಅನ್ಯಾಯ
ಮುಖ್ಯಮಂತ್ರಿ ಆಗಿರ್ಲಿಲ್ವಾ?
ಅಲ್ಲ, ನೀವು ಕುಂದ್ರಿ.
ಆಗ್ತಾ ಇದೆ.
ಎಲ್ಲೋಗಿದ್ರೆ ಅವತ್ತೆಲ್ಲ ನೀವು?
ಉತ್ತರ ಕರ್ನಾಟಕ ಅವಕಾಶ ಕೊಡಬೇಕು.
ಅಲ್ಲ
ಆಯ್ತು, ನೆಕ್ಸ್ಟ್ ಅವ್ರಿಗೆ ಕೊಡ್ರಪ್ಪ.
ನೀವ್ ಹೇಳದಂಗೆ ಕುಂಡ್ರಲಕ್ ಬಂದಿಲ್ಲ ಇಲ್ಲಿ.
ಏ
ಕುತ್ಕೊಳ್ರಿ, ನೀವು ಕುಂದ್ರಿ.
ನಮ್ಮ ನ್ಯಾಯ ಕೇಳ್ತಾ ಇದ್ದೀವಿ.
ಏನ್ ಹೆಚ್ಚಿದ್ದೀರಲ್ಲ,
ಏನ್ ಕೊಡ್ರಿ?
ಅಲ್ಲ, ನಿಮ್ ವಿಜೇಂದ್ರ
ಏನು
ಕುತ್ಕೊಳ್ರಿ.
ಮಾತಾಡ್ರಲ್ರಿ.
ನಾವ್
ಅಲ್ಲ, ಅವ್ರು ಮಾತಾಡಕ್ಕೆ ಅವಕಾಶ ಕೊಟ್ಟರೆ ನೀವು ಕುಂದಿರ್ಬೇಕು.
ಉತ್ತರ ಕರ್ನಾಟಕ ಉತ್ತರ ಕರ್ನಾಟಕದವ್ರ
ಕುತ್ಕೊಳ್ರಿ ನೀವು.
ಅಲ್ಲ ಅಲ್ಲ
ಹಿಂಗ್ ದಕ್ಷಿಣ ಕರ್ನಾಟಕದವರು ಒಮ್ಮೆ ಉತ್ತರ ಕರ್ನಾಟಕದವ್ರು ಕೊಡಿ.
ಅವ್ರೇನು ದಾರಿ ತಪ್ಪಿ ಮಾತಾಡ್ತಾ ಇಲ್ಲ.
ಅಲ್ರಿ ಗೌಡ್ರ, ನಿಮ್ಮ
ಉತ್ತರ ಕರ್ನಾಟಕ ಸಮಗ್ರ ಅಭಿವೃದ್ಧಿ
ರೇ, ನಮಗೂ
ಬಿಜೆಪಿ ಅಧ್ಯಕ್ಷ
ಹೇಗೆ
ಕರ್ನಾಟಕದವ್ರು ನಮಗೂ ಹಕ್ಕಿದೆ,
ಮಾತಾಡಿಲ್ಲಲ್ಲ,
ಆಗ್ಬೇಕು ಅಂತ ಮಾತಾಡ್ತಾ ಇದ್ದಾರೆ.
ನಾವು ಕರ್ನಾಟಕದವ್ರ.
ಬಿಜೆಪಿ ಅಧ್ಯಕ್ಷ ಮಾತಾಡ್ರ?
ಮಾತಾಡಿ, ನಾ ಬೇಡ ಅಂದಲ್ಲ.
ನೀವು ಉತ್ತರ
ಕುತ್ಕೊಳ್ರಿ,
ಇವ್ ಒಂದೇ ಕಡೆ ಬರೇ ಮೈಸೂರು ಭಾಗದವ್ರು ಮಾತಾಡಕತ್ತೀರಿ,
ಕರ್ನಾಟಕ ಹೇಳಿದ್ರೆ ನೀವು ಮಾಡಿದ್ರೆ ನಾವ್ಯಾಕೆ ಪಡ್ಕೊತಾ ಇದ್ವಿ ಇಲ್ಲಿ?
ಆಯ್ತು.
ಹೌದ್ರಿ, ನೀವು ಅಭಿವೃದ್ಧಿ ಮಾಡಿದ್ರೆ ನಾವ್ಯಾಕೆ ಕೇಳ್ತಿದ್ವಿ?
ಉತ್ತರ ಕರ್ನಾಟಕದವ್ರು ಯಾಕೆ ಮಾತಾಡ್ಬೇಕು? ನೀವೇನ್ ಹೇಳ್ತೀರಿ?
ಎಲ್ಲ ಮಾಡಿಲ್ಲ, ಇಲ್ಲಿ ಸುಮ್ಮನೆ ಭಾಷಣ ಮಾಡ್ತೀರಿ.
ನಮ್ದು ಏನು ಕಷ್ಟ ಇದೆ ನಾವು ಹೇಳ್ಕೋತೀವಿ.
ಅಧ್ಯಕ್ಷರೇ, ಮಾಡ್ರಿ ಅಭಿವೃದ್ಧಿನ.
ಅದು ಮಾತಾಡ್ತಾರೆ
ಇವ್ರದ್ದಾದ್ಮೇಲೆ ಶಿವಲಿಂಗೇಗೌಡ್ರೆ, ನಿಮ್ಗೆ ಅರ್ಥ ಆಗಲ್ಲ, ಅದು ಕುತ್ಕೊಳ್ಳಿ.
ನಾವು ಕರ್ನಾಟಕ
ಅಲ್ಲ, ಅವ್ರಿಗೂ ಕೊಡ್ತೇವೆ, ಅವಕಾಶ ಸಿಗ್ತದೆ, ಮಾತಾಡ್ಲಿ.
ಕೊಪ್ರಿ ಕೊಪ್ರಿ ಅಲ್ಲ, ಅದು ಕೊಪ್ರಿ ಅಲ್ಲ. ಇವ್ರು ಮುಗಿದ್ಮೇಲೆ ಉತ್ತರ ಕರ್ನಾಟಕದವ್ರು ಕೊಡ್ತೀನಿ ಅಂತ ಹೇಳ್ದೆ.
ಮಾತಾಡಿದ್ಮೇಲೆ ನೀವು ಕೊಡೋಣ. ಆಯ್ತು ಆಯ್ತು ಆಯ್ತು.
ಶಿವಲಿಂಗಣ್ಣ, ಕೊಪ್ರಿ ಅಲ್ಲ ಅದು, ಬೇಡ, ಅವ್ರು ಮಾತಾಡ್ಲಿ ಉತ್ತರ ಕರ್ನಾಟಕದವರು. ನೀವ್ ಯಾಕೆ ಮಾತಾಡ್ತೀರಾ?
ರೇ, ನಿಮ್ಗೆ ಏನಾರ ಆತ್ಮಸಾಕ್ಷಿ ಗೌರವ ಏನಾರ ಐತೇನ್ರಿ ನಿಮ್ಗೆ?
ಬಿಜೆಪಿ ಅಧ್ಯಕ್ಷ ಮಾತಾಡೋರಂತ ನಮ್ಮ ಅಧ್ಯಕ್ಷ ಮಾತಾಡ ಬಿಡ್ರಿ.
ಯಾಕ್ರಿ ಹಿಂಗ್ ಮಾತಾಡ್ತೀರಿ?
ಉತ್ತರ ಕರ್ನಾಟಕ ಬಿಜೆಪಿ ಅಧ್ಯಕ್ಷ
ನಿಮ್ಗೆ ಏನ್ ಗೊತ್ತಿದೆ?
ಆತ್ಮಸಾಕ್ಷಿ ಅನ್ನೋದಿದೆ ನಿಮ್ಗೆ?
ಏ, ನಾವು ಕೊಬ್ಬರಿ ಮಾತಾಡ್ತೀವಿ, ನೀವು ಮೀನಿನ
ನಾನು ವಿಜೇಂದ್ರ ಅವ್ರು ಕೇಳೋದಕ್ಕೆ ನಿಂತ್ಕೊಂಡಿದ್ದೆ ನಾನು.
ನಿಮ್ಗೆ ಏನ್ ಗೊತ್ತಿದೆ ಉತ್ತರ
ಮಾತಾಡಲ್ವಾ?
ಅಲ್ಲಲ್ಲ, ಅವರು ಏನು ಅವರು ಉತ್ತರ ಕರ್ನಾಟಕದ ಸಮಗ್ರ ಅಭಿವೃದ್ಧಿ ಬಗ್ಗೆ ಸಲಹೆಗಳನ್ನು ಕೊಡ್ತಾ ಇದಾರೆ.
ಮತ್ತೆ ನಿಮಗೆ ಇದು ಬೇಕು ನಿಮ್ಗೆ ಏನು ಮಾತಾಡಕ್ಕೂ ಉತ್ತರ ಹಂಗಾರೆ ದಕ್ಷಿಣ ಕರ್ನಾಟಕದ ದುಡ್ಡು ಬೇಡವಾ ಇವ್ರಿಗೆ?
ಅವ್ರು
ಭಾರತದಲ್ಲಿದ್ದು ಪಾಕಿಸ್ತಾನದ
ಏ,
ಕೊಡಬಾರ್ದು, ಅವ್ರು ಉತ್ತರ ಕರ್ನಾಟಕದವರೆಲ್ಲ
ಬಗ್ಗೆ ಮಾತಾಡೋದು,
ಕರ್ನಾಟಕದವ್ರಿ ನಾವು,
ನೀವು
ನಾವು ಕರ್ನಾಟಕದವರು,
ಭಾರತದಲ್ಲಿದ್ದು ಚೈನಾ ಬಗ್ಗೆ ಮಾತಾಡೋದು,
ಹೇಳಕ್
ಕರ್ನಾಟಕದವ್ರು ನಾವು.
ಹಾಗೆ ಉತ್ತರ
ಬರೋದಿಲ್ಲ.
ಉತ್ತರ ದಕ್ಷಿಣ ಅಲ್ಲ.
ಕರ್ನಾಟಕದವರು, ಹಳೆ ಮೈಸೂರಿನವರು ಉತ್ತರ ಕರ್ನಾಟಕ ಮಾತಾಡೋದು.
ಉತ್ತರ ಕರ್ನಾಟಕದ ಬಗ್ಗೆ ಯಾರು ಬೇಕಾದ್ರೂ ಮಾತಾಡ್ಬೋದು, ಅವಕಾಶ ಯಾಕಿಲ್ಲ? ಯಾರು ಹೇಳ ನಿಮಗಿಲ್ಲ ಅಂತ ಹೇಳಿ? ಇವತ್ತು ಚರ್ಚೆ ಪ್ರಾರಂಭವಾಗಿದೆ. ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ, ಆಮೇಲೆ ಒಬ್ರಿಗೊಬ್ರು ಅವ್ರಿಗೊಬ್ರು ಕೊಡ್ತೀವಿ, ಎಲ್ಲರೂ ಮಾತಾಡಿ. ಇನ್ನೂ ಯಾವ ದಿವಸ ಆಗಲಿ. ಇಲ್ಲ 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 ಇಲ್ಲ, ಈಗ ಅಲ್ರಿ, ನಿಮಗೆ ಯಾರು ಮಾತಾಡಬೇಡ ಅಂತ ಹೇಳ್ತಾರೆ ನಾನು. ನೀವು ಲಿಸ್ಟ್ ಒಳಗದಿರಿ, ನೀವು ಲಿಸ್ಟ್ ಒಳಗದಿರಿ, ಇದ್ದಾಗ ಅವ್ರು ಮಾತಾಡ್ತಾರೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ಶಿವಲಿಂಗೇಗೌಡರ ಆದ ತಕ್ಷಣನೇ ಈ ಕಡೆ ಕೊಟ್ಬಿಡಿ,
ಸುಮ್ಮನೆ ಈ ರೀತಿ ನೀವು
ಏ, ಇವ್ರು ಮಾಡಿದ
ಉತ್ತರ ಕರ್ನಾಟಕದವ್ರು ಮಾತಾಡ್ಲಿ.
ಸೀನಿಯರ್ ಆಗಿ ನೀವೆಲ್ಲ ಆ ರೀತಿ ಮಾಡಬಾರ್ದು.
ಮೇಲೆ ಮಾತಾ ಕೊಡ್ರಿ ಅವ್ರಿಗೆ. ಅಧ್ಯಕ್ಷರೇ, ಇವ್ರು ಈಗ
ನೀವು ಸೀನಿಯರು, ನೀವು ಸದನಕ್ಕೆ ಗೌರವ ತರುವ ರೀತಿಯಲ್ಲಿ ನಡ್ಕೋಬೇಕ ವಿನಃ ಸುಮ್ಮನೆ ಬಂದು ಬಾವಿ ಬೀಳೋದು, ಇದನ್ನ ಮಾಡೋದು
ಶಿವಲಿಂಗೇಗೌಡರು ಮಾತಾಡಿದ ಮೇಲೆ ಅವ್ರಿಗೆ ಕೊಡಿ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಶಿವಲಿಂಗೇಗೌಡರ ಆದ ತಕ್ಷಣನೇ ಆ ಕಡೆ ಉತ್ತರ ಇವ್ರು ಕೊಟ್ಬಿಡಿ.
ನಿಮ್ಮ ಒಬ್ಬ ಹಿರಿತನಕ್ಕೆ ಇದು ಸರಿಯಾದದ್ದಲ್ಲ ಗೌಡ್ರ. ನೀವು ಸರಿಯಾದ ರೀತಿಯಿಂದ ನೀವು ಕುತ್ಕೊಳ್ರಿ ಅಲ್ಲಿ.
ಶಶಿಕಲಾ ಜೊಲ್ಲೆ ಅವ್ರು ಮಾತಾಡ್ತೀನಿ ಅಂತ ಹೇಳಿದ್ದಾರೆ.
ನಾನು ಅವ್ರು ಉತ್ತರ ಕರ್ನಾಟಕದಾಗ ಮಾತಾಡಬೇಕು ಅಂತ ಎಲ್ಲೈತಿ? ಯಾರು ಬೇಕ ಅಲ್ರಿ? ಈಗ ಅಲ್ಲಲ್ಲ, ಎಲ್ಲರೂ ಮಾತಾಡ್ಲಿ, ಮಾತಾಡಕ್ಕೆ ಅವಕಾಶ ಕೊಡ್ತೀವಿ.
ನೆಕ್ಸ್ಟ್ ಇದಕ್ಕೆ ನೆಕ್ಸ್ಟ್ ಕೊಡ್ತೀನಿ ಅಂತ ಹೇಳಿ. ಹಾ, ಆಯ್ತು.
ಪಾರ್ಟಿ ಅಲ್ಲ, ಇಲ್ಲಿಂದ ಒಬ್ರು ಮಾತಾಡಿದ ಮೇಲೆ ಅಲ್ಲಿಂದ ಒಬ್ಬರು ಮಾತಾಡ್ತೀವಿ. ಎಲ್ಲರಿಗೂ ಸಮಾನವಾಗಿ ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡಬೇಕು ಅದು ಕೊಡ್ತೀವಿ.
ಅವ್ರು ಮಾತಾಡ್ಲಿ, ದಕ್ಷಿಣ ಕರ್ನಾಟಕದವರು ಒಂದು ಉತ್ತರ ಕರ್ನಾಟಕದವ್ರು ಕೊಡಿ.
ಅವ್ರೇನು ದಾರಿ ತಪ್ಪಿ ಮಾತಾಡ್ತಾ ಇಲ್ಲ.
ಅಲ್ರಿ ಗೌಡ್ರ, ನಿಮ್ಮ
ಉತ್ತರ ಕರ್ನಾಟಕ ಸಮಗ್ರ
ರೇ, ನಮಗೂ ಕರ್ನಾಟಕ.
ಬಿಜೆಪಿ.